ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಮೂರು ಥರದ್ದು ಪಾನೀಯ ಅಂದ್ರೆ ಜ್ಯೂಸ್ ಮಾಡೋದು ಹೆಂಗಂತ ತೋರಿಸ್ಲಿಕತ್ತೀನಿ. ಇವೇನದ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳಿಗೆ ಬೇಕಾದಷ್ಟು ಕೆಲಸ ಇರ್ತಾವೆ ಮತ್ತು ಆ ಕೆಲಸದೊಳಗೆ ನಮ್ಮ ಆರೋಗ್ಯದ ಕಡೆ ನಮ್ಗೆ ಲಕ್ಷ್ಯ ಕಡಿಮೆ ಆಗ್ತದೆ. ಅವಾಗ ಏನದ ಅಶಕ್ತನ ಬಂದಂಗೆ ಆದಂಗೆ ಈ ಜ್ಯೂಸ್ ಏನವ ನೀವು ವಾರದಾಗ 2 ಸಲ ಕುಡಿಬೋದು ಅಥವಾ ವಾರಕ್ಕೆ 3 ಸಲ ಕುಡಿಬೋದು, ದಿನಾಲೂ ಕುಡಿಬೋದು. ಮತ್ತು ಅಗದಿ ಆರೋಗ್ಯಕ್ಕೆ ಭಾಳ ಚಲೋ ಆದದ್ದು. ಇದೇನದ ನಾನಿಲ್ಲೇ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡಿನಿ ಮತ್ತು ಇದು ಪುದೀನ ಜ್ಯೂಸ್ ಅದ. ಇದೇನದ ಸೇಬು ಹಣ್ಣು ಮತ್ತು ಖರ್ಜೂರ ಹಾಕಿದ್ದು ಜ್ಯೂಸ್ ಅದ. ಮಾಡೋದು ಅಗದಿ ಸರಳದ ಮತ್ತು ಆರೋಗ್ಯಕ್ಕಂತೂ ಭಾಳ ಚಲೋ ನೋಡ್ರಿ. ಇದೇನದ ಬೀಟ್ರೂಟ್, ಇದು ಅಗದಿ ಹಿಮೋಗ್ಲೋಬಿನ್ ಕಡಿಮೆ ಇದ್ದವ್ರಿಗೆ ಮತ್ತು ಅಶಕ್ತನಕ್ಕೆ ಏನದ ಇದು ರಕ್ತ ಹೆಚ್ಚು ಹೆಚ್ಚು ಮಾಡ್ತದೆ ಮತ್ತು ಆರೋಗ್ಯಕ್ಕಂತೂ ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ. ಬಿಸಿ ಬಿಸಿದು ಕುಡಿದ್ರೆ ಈ ಮಳೆಗಾಲದೊಳಗೆ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದ್ರೆ ನಿಮ್ಗೆ ಎಷ್ಟೊತ್ತನ ಅಂದ್ರೆ ಒಂದು 2-3 ತಾಸು ತನಕ ಹಸಿವೆ ಆಗಂಗಿಲ್ಲ, ಅಗದಿ ಆರಾಮಿರ್ತದೆ ದೇಹಕ್ಕೆ. ಮತ್ತು ಇದೇನದ ಪುದೀನ ಜ್ಯೂಸ್ ಅದ. ಇದು ಅಂತೂ ಇಡೀ ದಿವಸ ಏನದ ಫ್ರೆಶ್ ಆಗಿ ಇಡ್ತದೆ ನಿಮಗೆ. ಮತ್ತು ನೀವು ಈ ಬ್ಯಾಸ್ಗೆ ಒಳಗೆ ಇದನ್ನ ಮಾಡ್ಕೊಂಡ್ರಂದ್ರೆ ಐಸ್ ಹಾಕೊಂಡು ಕುಡಿಬೋದು. ಈಗ ಐಸ್ ಕುಡಿತಿದ್ರೆ ಅಂದ್ರೆ ತಣ್ಣಗೆ ಕುಡಿತಿದ್ರೆ ಈಗಾದ್ರೂ ನೀವು ಐಸ್ ಹಾಕೊಂಡು ಕುಡಿಬೋದು, ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಇದನ್ನ ಕುಡಿಬೋದು. ಇದೇನದ ಎಸಿಡಿಟಿ ಕಡಿಮೆ ಮಾಡ್ತದೆ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದ್ರೆ. ಮತ್ತು ಇಡೀ ದಿವಸ ಏನದ ಫ್ರೆಶ್ ಆಗಿರ್ತದೆ ನಮ್ಗೆ, ಅಗದಿ ಚಲೋ ಇದು ಆರೋಗ್ಯಕ್ಕೆ. ಮತ್ತು ಇದು ಸೇಬು ಹಣ್ಣಂತೂ ಎಲ್ಲರಿಗೂ ಗೊತ್ತಿರ್ತದೆ. ಇದು ನೋಡ್ರಿ, ಮಕ್ಕಳದಿಂದ ದೊಡ್ಡವ್ರಿಗೆ ಸತ್ಯಕ್ಕೆ ಈ ಜ್ಯೂಸ್ ಏನದ ಭಾಳ ಅಂದ್ರೆ ಭಾಳ ಚಲೋ. ಮತ್ತು ಹೆಣ್ಮಕ್ಳು ಇದನ್ನ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಕೆಲಸ ಬೇಕಾದಷ್ಟು ಕೆಲಸ ಇರ್ತಾವ, ಈ ಶಕ್ತಿನೂ ಬರ್ತದೆ. ಮತ್ತು ಮಕ್ಕಳಿಗೆ ಬೇಕಂದ್ರೆ ನೀವು ಇದಕ್ಕೆ ಸಕ್ಕರೆ ಹಾಕೋಬೋದು, ಇವಕ್ಕೆ ಸಕ್ಕರೆ ಹಾಕ್ಬೋದು. ನಾವು ಡಯಟ್ ಮಾಡೋರಿದ್ವಿ ಅಂದ್ರೆ ನಾ ಈಗ ತೋರಿಸ್ದಂಗೆ ಹಿಂಗೆ ಮಾಡ್ಕೊಂಡ್ರೆ ನಿಮ್ಗೆ ಆರೋಗ್ಯಕ್ಕಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ. ಈ
ಬರ್ರಿ ಹಂಗಾರೆ ಈ ಜ್ಯೂಸು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ.
ಇಲ್ಲಿ ಮೊದಲಿಗೆ ನೋಡ್ರಿ, ನಾನು ಆ್ಯಪಲ್ ಜ್ಯೂಸ್ ಮಾಡ್ಕೊಳಿಕತ್ತೀನಿ. ಇಲ್ಲಿ ನಾನು ಒಂದು ಆ್ಯಪಲ್ ತೊಗೊಂಡಿನಿ, ಅಂದ್ರೆ ಸೇಬು ಹಣ್ಣು ತೊಗೊಂಡಿನಿ. ನೀವು ಜನ ಎಷ್ಟಿರ್ತಾರೆ ನೋಡಿ, ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೋಬೋದು, ಇಲ್ಲ ಅಂದ್ರೆ ಕಡಿಮೆ ಬೇಕಂದ್ರೆ ಇದ್ರೊಳಗೆ ಅರ್ಧ ಮಾಡಿಕೊಂಡು ಹಾಕ್ಕೋಬೋದು. ಈಗ ಇದನ್ನೊಂದು ಏನದ ಮೊದಲಿಗೆ ಹೆಚ್ಕೊಂಬರ್ತೀನಿ. ಮತ್ತು ಸಿಪ್ಪಿ ತೊಗೊಳ್ಳೋದೇನು ಬೇಡ, ಇದನ್ನು ಸಿಪ್ಪಿ ದರ್ಸ್ಲೇನೆ ಹೆಚ್ಕೋಣ. ಇದು ನೋಡ್ರಿ, ಅಷ್ಟು ಆ್ಯಪಲ್ ಏನದ ಹಿಂಗೆ ಹೆಚ್ಕೊಂಡು ನಾನು. ಈಗ ಇದನ್ನು ಜಾರ್ಗೆ ಹಾಕೋಣ. ಇಲ್ಲಿ ಜಾರ್ಗೆ ಹಾಕೊಳಕದೆ ನೋಡ್ರಿ.
ಇದೇನದ ಒಂದು ಖರ್ಜೂರ ಹಾಕೊಳಕತ್ತೀನಿ. ನೀವು ಬೇಕಂದ್ರೆ ಸಕ್ಕರೆ ಹಾಕೋಬೋದು. ಡಯಟ್ ಮಾಡೋರಿದ್ರೆ ಈ ಖರ್ಜೂರನ ಕರೆಕ್ಟ್ ಆಗ್ತದೆ. ಒಂದು ಖರ್ಜೂರ ಹಾಕ್ಕೊಂಡೆ ನಾನು ಸ್ವೀಟಿಗೆ. ಇಲ್ಲೇ ಒಂದು ಗ್ಲಾಸ್ ಏನದ ಹಾಲು ಹಾಕೊಳಕತ್ತೀನಿ. ಇದನ್ನೇನದ ಸಣ್ಣಗೆ ರುಬ್ಕೊಂಬೋಣ, ಅಂದ್ರೆ ಜ್ಯೂಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಜ್ಯೂಸ್ ಮಾಡ್ಕೊಂಬಂದಿನಿ. ಇದನ್ನೇನದ ಒಂದು ಗ್ಲಾಸಿಗೆ ತೊಗೊಳೋಣ ಈಗ. ಈಗ ನೋಡ್ರಿ, ನಾನು ಎರಡನೇದು ಜ್ಯೂಸ್ ಮಾಡ್ಲಿಕತ್ತೀನಿ. ಅದು ಯಾವುದಂದ್ರೆ ಪುದೀನ ಜ್ಯೂಸ್ ಮಾಡ್ಲಿಕತ್ತೀನಿ. ಇಲ್ಲ ಏನದ ಒಂದು ಹಿಡಿಯಷ್ಟು ಪುದೀನ ತೊಗೊಂಡಿನಿ, ಅಂದ್ರೆ ಒಂದು ಗ್ಲಾಸಿಗೆ ಆಗೋಷ್ಟು ತೊಗೊಂಡಿನಿ ನಾನು. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ಇವನ್ನೆಲ್ಲ ಐಟಮ್ನ. ಇಲ್ಲಿ ಆಮೇಲೆ 1 ಇಂಚಿನಷ್ಟು ಶುಂಠಿ ತೊಗೊಂಡಿನಿ, ಮತ್ತು ಅರ್ಧ ಹೋಳು ನಿಂಬೆ ಹಣ್ಣು ತೊಗೊಂಡಿನಿ, ಮತ್ತು ಒಂದು ಚಿಟಿಗೆಯಷ್ಟು ಉಪ್ಪು, ಆಮೇಲೆ ಏನಾದ್ರು ಬೆಲ್ಲ ತೊಗೊಂಡಿನಿ ಒಂಚೂರು ಟೇಸ್ಟಿಗೆ. ಇದನ್ನೆಲ್ಲ ಏನದ ಈಗ ಒಂದು ಮಿಕ್ಸರ್ನೊಳಗೆ ಹಾಕಿ ಜಾರ್ಗೊಳಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಇಲ್ಲೇನದ ನಾನು ಪುದೀನ ಹಾಕೊಳ್ಕೊತೀನಿ. ಆದಷ್ಟು ಫ್ರೆಶ್ ಇದ್ದರೆ ಚಲೋ ಅನಿಸ್ತದೆ ಪುದೀನ. ಮತ್ತು ಇವು ಕಡ್ಡಿ ಏನು ತೆಗಿಬೇಕಂತಿಲ್ಲ, ಕಡ್ಡಿ ಒಳಗೂ ಮತ್ತು ಇದನ್ನು ಸೋಸ್ಕೋತೀವಿ ನಾವು ಆಮೇಲೆ, ಹಿಂಗಾಗಿ ಕಡ್ಡಿ ಸಮೇತ ಹಾಕಿದ್ರು ನಡೀತದೆ. ಇದು ನೋಡಿರಿ, ಶುಂಠಿ ಹಾಕ್ಲಿಕತ್ತೀನಿ. ಮತ್ತು ಇದೇನದ ಬೆಲ್ಲ ಮತ್ತು ಉಪ್ಪು ಹಾಕ್ಕೊಂಡು ಇದಕ್ಕೆ. ಈಗ ಇದಕ್ಕೇನದ ನಿಂಬೆ ಹಣ್ಣು ಹಿಂಡ್ಕೊಳ್ಳೋಣ. ಇದಕ್ಕೆ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೊಳ್ಳೋಣ. ನೋಡಿರಿ, ರುಬ್ಕೊಂಬಂದಿನಿ. ಈಗ ಇದನ್ನೇನದ ಸೋಸ್ಕೊಳ್ಳೋಣ. ಇಲ್ಲೇ ಒಂದು ಪಾತ್ರೆಗೆ ಸೋಸ್ಕೊಳಕತ್ತೀನಿ ನಾನು. ಈಗ ಮೂರನೇದಾಗಿ ನಾನು ಬೀಟ್ರೂಟ್ ಜ್ಯೂಸ್ ಮಾಡ್ಲಿಕತ್ತೀನಿ. ಇದು ನೋಡಿರಿ, ಸಣ್ಣದೊಂದು ಬೀಟ್ರೂಟ್ ತೊಗೊಂಡಿನಿ, ಅದ್ರದ್ದೆಲ್ಲ ಸಿಪ್ಪಿ ತೆಗೆದು ತೊಳ್ಕೊಂಬಂದಿನಿ. ಈಗ ಇದನ್ನೇನದ ಹೆರ್ಕೊಳ್ಳೋಣ. ಇದು ನೋಡಿರಿ, ಬೀಟ್ರೂಟ್ ಏನದ ಹಿಂಗೆ ಹೆರ್ಕೊಂಬಂದಿ ನಾನು. ಈಗ ಇದನ್ನೇನದ ಜಾರಿಗೆ ಹಾಕೋಣ. ಇಲ್ಲಿ ಜಾರಿಗೆ ಹಾಕೊಳಕತ್ತೀನಿ ನಾನು. ಇದಕ್ಕೆ ಬರೀ ನೀರು ಹಾಕಿ ಏನದ ಸಣ್ಣಾಗಿ ರುಬ್ಕೊಂಬರೋಣ ಇದನ್ನು. ಇದು ನೋಡಿರಿ, ಬೀಟ್ರೂಟ್ ಜ್ಯೂಸ್ ರೆಡಿ ಆಯ್ತು. ಈಗ ಇದನ್ನು ಏನದ ಸೋಸ್ಕೊಳ್ಳೋಣ. ಇಲ್ಲಿ ನೋಡಿರಿ, ಬೀಟ್ರೂಟ್ ಜ್ಯೂಸ್ ಏನದ ಸೋಸ್ಕೊಳ್ಳೋಣ ಈಗ. ಇದು ನೋಡ್ರಿ, ಎಲ್ಲ ಸೋಸ್ಕೊಂಡು ನಾನು ಬೀಟ್ರೂಟ್ ಜ್ಯೂಸ್ನ. ಇದೇನಿದು ಮ್ಯಾಲೆ ಬಂದಿರ್ತದಲ್ಲ, ನೀವು ಇದನ್ನು ಚಪಾತಿ ಒಳಗೆ ಹಾಕಿ ಕಲ್ಸ್ಕೋಬೋದು, ಅಂದರೆ ಚಪಾತಿ ಹಿಟ್ಟಿನೊಳಗೆ ಹಾಕಿ ಕಲ್ಸ್ಕೋಬೋದು, ಅಥವಾ ಯಾವ್ದನ್ನ ಪಲ್ಯಕ್ಕೆ ಹಾಕ್ಬೋದು. ಇದು ಏನದ ಭಾಳ ಚಲೋ ಆಗ್ತದೆ. ಮ್ಯಾಲಿನ ಚರಟ ಏನಿರ್ತದೆ, ನೀವು ಬೇಕಂದಂಗೆ ಯೂಸ್ ಮಾಡ್ಕೋಬೋದು ಇದನ್ನು. ಈಗ ನೋಡ್ರಿ, ಎಲ್ಲ ಸೋಸ್ಕೊಂಡಿನಿ. ಇದನ್ನೇನದ ಈಗ ಕುದಿಲಿಕ್ಕೆ ಇಡೋಣಂತ. ಇಲ್ಲೇ ಬೀಟ್ರೂಟ್ ಜ್ಯೂಸಿಗೆ ನಾನು ಒಂದು ಚಿಟಿಗೆಷ್ಟು ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಹಾಕೊಳಕತ್ತೀನಿ. ಇದನ್ನೇನದ ಹಾಕೋಣ ಎರಡೂ ಇದಕ್ಕೆ. ಇದನ್ನೆಲ್ಲ ಕೈಯಾಡಿಸಿ ಕುದಿಲಿಕ್ಕೆ ಇಡೋಣ ಈಗ ಇದನ್ನು. ಇದು ನೋಡ್ರಿ, ಚಲೋ ಹೊತ್ನಾಗ ಮಳ್ಳ್ಯದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ.
ನೋಡಿದ್ರಲ್ಲ, ಜ್ಯೂಸ್ ಮಾಡೋದು ಎಷ್ಟು ಈಜಿ ಅದ ಮತ್ತು ಅಗದಿ ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ ಇವು. ವಾರದೊಳಗೆ ಒಂದು ಸಲ ಆತು, ಎರಡು ಸಲ ಆತು, ನಿಮ್ಗೆ ಯಾವಾಗ ಅನುಕೂಲ ಆಗ್ತದೆ ಅವಾಗ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯನೂ ಚಲೋ ಇರ್ತದೆ ಮತ್ತು ದೇಹಕ್ಕೂ ಭಾಳ ಚಲೋ. ಮಕ್ಕಳಿಗಾತು, ದೊಡ್ಡವ್ರಿಗಾತು, ಈಗ ವಯಸ್ಸಾದವ್ರು ಇದ್ರೆ ಹೀಗೆಲ್ಲ ಮಾಡಿಕೊಟ್ರೆ ಭಾಳ ಚಲೋ. ನಿಮ್ಮ ಮನೆಯವ್ರು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.